ಸರ್ ನಾನು ಕುಮಾರಸ್ವಾಮಿ ಸರ್ಕಾರದಲ್ಲೂ ನಿರಾಸೆ ಆಗಿದೆ ಬೊಮ್ಮಾಯ ಸರ್ಕಾರದಲ್ಲೂ ನಿರಾಸ ಆಗಿದೆ ಸಿದ್ದರಾಮಯ್ಯ ಸರ್ಕಾರದಲ್ಲೂ ನಿರಾಸೆ ಆಗಿದೆ ಈ ಮೂರು ಜನ ಕೇಳ್ತಕ್ಕಂಥ ಒಂದೇ ಪ್ರಶ್ನೆ ನಾವು ಬೇಕೋ ಬೇಡ್ವಾ ಮತ್ತೆ ಹೇಳ್ತಿದೀನಿ ನೋಡು ನಾವು ಕುಮಾರಸ್ವಾಮಿ ಸರ್ಕಾರದಲ್ಲೂ ಆಗ್ಲಿಲ್ಲ ಬಿಜೆಪಿ ಸರ್ಕಾರದಲ್ಲೂ ಆಗ್ಲಿಲ್ಲ ಕಾಂಗ್ರೆಸ್ ಸರ್ಕಾರದಲ್ಲೂ ಆಗ್ಲಿಲ್ಲ ಅಂದ್ರೆ ನಾನ್ ನಿಮ್ಗೆ ಕೇಳೋದು ನಾವು ಬೇಡವಾ ನನ್ನ ಕರ್ನಾಟಕ ಸ್ಟೇಟ್ ಬಗ್ಗೆ ಮಾತಾಡ್ತಕ್ಕಂಥ ನಾಯಕ ನಾನು ಆಗಿಲ್ಲ ನಾನು ಕೋಲಾರ ಜಿಲ್ಲೆ ಬಗ್ಗೆ ಮಾತಾಡ್ತಕ್ಕಂಥ ನಾಯಕ ಯಾಕಂದ್ರೆ ನಾವು ಒಬ್ಬ ಶಾಸಕ ಸ್ಥಾನದಲ್ಲಿರ್ತಕ್ಕಂಥ ವ್ಯಕ್ತಿ ಜವಾಬ್ದಾರಿ ಇರ್ತಕ್ಕಂಥ ವ್ಯಕ್ತಿ ಕೇಳೋ ಒಂದು ನೈತಿಕ ಹಕ್ಕಿದೆ ಸರ್ ಇಪ್ಪತ್ತ್ಮೂರು ಪುಟ ಓದಿದ್ರು ಸರ್ ಇಪ್ಪತ್ತ್ಮೂರು ಪುಟದಾಗ ಗೊತ್ತಾಗ್ಬಿಡ್ತಕ್ಕಾತ್ರ ಇಪ್ಪತ್ತೇಳು ಸಾವಿರ ಕೋಟಿ ಡಿಫ್ಸಿಟ್ ಇದೆ ಅಂತ ಇವತ್ತು ಕಳೆದ ಒಂದು ಏನು ಮೂರು ಲಕ್ಷ ಮೂವತ್ತ್ಮೂರು ಸಾವಿರ ಕೋಟಿ ಏನು ಬಜೆಟ್ ಮಂಡನೆ ಮಾಡಿದ್ರು ಈ ಸರಿ ಕಡಿಮೆ ಇಪ್ಪತ್ತೇಳು ಸಾವಿರ ಕೋಟಿ ಡಿಫ್ಸಿಟ್ ಇದ್ದಾರೆ ಅವಾಗಲೇ ಗೊತ್ತಾಗ್ಬಿಡ್ತು ನಮ್ಗೆ ಏನು ಬಂದಿರಲ್ಲ ಅಂತ ಪುಸ್ತಕ ಎಲ್ಲ ಒನ್ ಅವರಲ್ಲಿ ಒಂದು ಗಂಟೆಗೆಲ್ಲ ತೆಗೆದು ಹೋದ್ ನೋಡಿದಾಗ ನಾನೇ ಖುದ್ದ ಮಾನ್ಯ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಶಾಸಕರ ಜೊತೆ ಭೇಟಿ ಮಾಡಿ ವೈದ್ಯಕೀಯ ಕಾಲೇಜನ್ನು ನಾನು ಮಾಡಿದ್ದೆ ಕೇಳಿದ್ದೆ ಅದ್ರ ಬಚ್ಚ ವೈದ್ಯಕೀಯ ಕಾಲೇಜ್ ಆಗಲಿ ಅಂದರೆ ಕೂಡ ಕೆ ಸಿ ವಿಲ್ಯೂ ಮೂರನೇ ಹಂತ ಶುದ್ಧೀಕರಣ ಮಾಡಿಕೊಡಿ ಅಂತ ಮನವಿ ಮಾಡಿದೆ ಎಂಟು ನಲವತ್ತು ಕೋಟಿ ಆಗುತ್ತೆ ಮಾಡಿಕೊಡಿ ಅಂತ ಖಂಡಿತವಾಗ್ಲೂ ಮಾತು ಕೊಟ್ಟಿದ್ರು ಅದೇ ಪ್ರಕಾರವಾಗಿ ನಮ್ಮ ಏನು ಜಿಲ್ಲಾ ಉಸ್ತುವಾರಿ ಸಚಿವರು ವೈದ್ಯ ಸುರೇಶ್ ಸರ್ ಕೂಡ ಹೇಳಿದರು ವೈದ್ಯಕೀಯ ಕಾಲೇಜ್ ಬಂದೇ ಬರುತ್ತೆ ಅಂದ್ಬಿಟ್ಟು ನಿನ್ನೆ ನೋಡಿದ್ರೆ ಕೋಲಾರ ಜಿಲ್ಲೆಗೆ ಶೂನ್ಯ ಯಾವುದೇ ಬಜೆಟ್ ಮಾಡಿದ್ರು ಏನೇ ಮಾಡಿದ್ರು ಕೂಡ ಯಾಕೆ ನಾವು ಏನಾದರೂ ಕರ್ನಾಟಕ ರಾಜ್ಯದ ಒಂದು ಅಣ್ಣಲ್ಲಿ ಇಲ್ವಾ ನಾವು ನಿಮ್ಮ ಒಬ್ಬ ನಾವು ಇಲ್ವಾ ಮುಳುಬಾಗಲಾಗಿರ್ಬೋದು ಕೋಲಾರ ಜಿಲ್ಲೆ ಇಲ್ವಾ ನಮ್ಮಲ್ಲಿ ಏನು ಕೊಟ್ಟಿಲ್ಲ ಏನೂ ಕೊ ಅಧಿಮ ಅಧಿಮಾನ ಅಭಿವೃದ್ಧಿ ಪಡಿಸ್ತೀನಿ ಅಂತ ಅದೋ ಅಧಿಮಾನ ಅಭಿವೃದ್ಧಿ ಪಡಿಸ್ತೀವ ಅದೇನು ಮಾಡ್ತಾರೆ ಅಂತ ಗೊತ್ತಿಲ್ಲ ಅಭಿವೃದ್ಧಿ ಪಡಿಸ್ತೀವ್ ಮಾತ್ರ ಹೇಳಿದಾರೆ ಅಷ್ಟೇ ಸೊ ಈ ಮಟ್ಟಕ್ಕೆ ಹೋದಾಗ ನಮ್ಮ ಒಂದು ಯಾಕೋ ಒಂಥರ ಯಾರೇ ಬರಲಿ ಬಿಡಿ ಸಪೋಸ್ ನಾನು ಸಿದ್ದರಾಮಯ್ಯವ್ರಿಗೆ ಒಂದು ಮಾತು ಕೇಳ್ತೀನಿ ನಮ್ಮಲ್ಲಿ ಶಾಸಕರು ಬೇಕು ನಮ್ಮಲ್ಲಿ ಕಾಂಗ್ರೆಸ್ ಕೋರ್ಟ್ ಬೇಕು ಅಭಿವೃದ್ಧಿ ದುಡ್ಡು ದುಡ್ಡು ಮಾತ್ರ ಬೇಡ ಬಟ್ ನಾನು ನನ್ನ ಎಲ್ಲ ಶಾಸಕರಲ್ಲಿ ನಿಮ್ಮಲ್ಲಿ ಮನವಿ ಮಾಡ್ತೀನಿ ನಾಲ್ಕು ಜನ ನೀವೇನಿಂದ ಅಭಿವೃದ್ಧಿ ನಿಮ್ಮ ಹತ್ರ ಮನವಿ ಮಾಡ್ತೀನಿ ನಾವೆಲ್ಲ ಒಗ್ಗಟ್ಟಾಗಿರೋಣ ಅಭಿವೃದ್ಧಿ ವಿಚಾರಕ್ಕೆ ಬಂದಾಗ ನಾವೆಲ್ಲ ಕಿತ್ತಾಗ ಹೋಗ್ಬಿಟ್ಟಲ್ಲಿ ಸೊ ಬೇರೆ ವಿಚಾರ ಕಿತ್ತಾಡ್ತೀರಾ ಈ ಅಭಿವೃದ್ಧಿ ವಿಚಾರಕ್ಕೆ ಯಾಕೆ ಕಿತ್ತಾಡ್ತಾ ನನಗೂ ಅರ್ಥ ಆಗ್ತಾ ಇಲ್ಲ ಅದರಿಂದ ನಾನು ನೇರವಾಗಿ ಮಾತಾಡಿದ್ದೀನಿ ಸರ್ ಯಾಕೆ ನನಗೆ ಏನು ಓಟ್ ಕೊಟ್ಟಿದ್ರ ಕೇಳೋ ಹಂತ ಹಕ್ಕು ನನಗಿದೆ ನಾನು ಕೇಳಿದ್ದೀನಿ ಸೊ ಈ ಬಜೆಟ್ ರೈತ ವಿರೋಧಿ ಬಜೆಟ್ ನಮ್ಗೆ ಯಾವುದೇ ರೈತರಿಗಾಗಲಿ ಕೊಟ್ಟಿಲ್ಲ ಈಗ ಸಪೋಸ್ ಎಕ್ಸಾಂಪಲ್ ಕೇಳ್ತೀನಿ ನಿಮಗೆ ಶ್ರೀನಾಥಪುರ ಮತ್ತು ಮುಳುಬಾಗಲು ಇಟೀ ಪ್ರಪಂಚದಲ್ಲಿ ಭಾರತ ದೇಶದಲ್ಲಿ ಮ್ಯಾಂಗೋ ಬೆಳತಕ್ಕಂಥ ದೇಶ ಮ್ಯಾಂಗೋನ ಸಪ್ಲೈ ಮಾಡ್ತಕ್ಕಂಥ ದೇಶ ನಾವು ನಮ್ದು ತಾಲೂಕು ಒಂದು ಮ್ಯಾಂಗೋ ಪ್ಲಾಂಟ್ ಕೊಡಿ ಜ್ಯೂಸ್ ಫ್ಯಾಕ್ಟ್ರಿ ಕೊಡಿ ಐದೂರು ಕೋಟಿ ಆಗ್ತಾ ಇತ್ತು ಇಡೀ ಪ್ರಪಂಚಕ್ಕೆ ನಾವು ಸಪ್ಲೈ ಮಾಡಬಹುದು ಇದ್ರ ಬಗ್ಗೆ ಯಾರು ಕಾಳಜಿ ಇಲ್ಲ ಅಯ್ಯೋ ಆ ಗುಂಪೊಂದು ಈ ಗುಂಪೊಂದು ಈ ಗುಂಪೊಂದು ಆ ಗುಂಪೊಂದು ಅಂದ್ಬಿಟ್ಟು ನಮ್ಮನ್ನು ಬೀದಿಗೆ ಹೇಳೋದ್ ಬಿಟ್ರೆ ಅಮಾಯಕರನ್ನ ಬೇರೆ ಯಾವ್ದು ಅಭಿವೃದ್ಧಿ ಪತ್ರ ನಮ್ಮ ಯಾರೇ ಶಾಸಕರು ಮಾಡ್ತಾ ಇಲ್ಲ ವಾದನದ್ದು ಅವ್ರನ್ನ ಕೇಳ್ಬೇಕು ನನ್ ಕೇಳದೆ ಯಾಕಂದ್ರೆ ಅವ್ರ ಮನಸ್ಸಲ್ಲಿ ಏನಿದೆ ಅಂತ ನನಗೇನು ಗೊತ್ತು ಅದನ್ನ ಆ ಪಕ್ಷದ ಕೇಳಬೇಕು ಇರೋ ಪಕ್ಷದ ನನ್ಗೆ ಕೇಳಿ ಅದನ್ನ ಈ ತರ ಬಾಯ್ ಪಡ್ಕೊಂಡ್ ಬೀದಿ ಬಾಯ್ ಪಡ್ಕೊಬೇಕಷ್ಟು ನಾವು ನಮ್ಗೆ ಕೊಟ್ಟಿಲ್ಲ ಕೊಟ್ಟು ಲಾಸ್ಟೇ ಕೇಳಿದೆ ಲಾಸ್ಟ್ ಬಜೆಟ್ ಅಲ್ಲಿ ಕೇಳಿದೆ ಕೀ ನೀವು ಶುದ್ಧೀಕರಣ ಮಾಡ್ಕೊಡಿ ಟ್ರಸ್ಲಿ ಪ್ಲಾಂಟ್ ಶುದ್ಧೀಕರಣ ಮಾಡ್ಕೊಂಡು ನಾವು ತರಕಾರಿ ಬೆಳ್ಕೊತೀವಿ ಅಂತ ನಾನೊಂದ್ ದಿವಸ ಬರ್ತಾ ಬರ್ತಾ ಕೋಲಾರ ತರಕಾರಿ ಅಂದ್ರೆ ಯಾರು ತಗೋಳದಿಲ್ಲ ಮಟ್ಟ ಕೊಟ್ಟೋಗ್ತಾರೆ ಯಾಕೆ ಹೇಳಿ ವಿಷ್ಪೂರಿತ ನೀರು ಬರ್ತಾ ಇದೆ ಅಂತ ಇದನ್ನ ತುಂಬಾ ದಿವಸ ಇಲ್ಲ ಇದೇ ವರ್ಷ ಕಾಣ್ಬೇಕು ನಾವು ಇದೇ ಏಳು ವರ್ಷ ಕಾಣ್ತೀವಿ ಅದನ್ನ ಅವಾಗ ಎಚ್ಚೊಬೇಕಾಗುತ್ತೆ ಸೊ ಅದರಿಂದ ನನ್ಗೆ ಶುದ್ಧೀಕರಣ ಮಾಡ್ಕೊಡಿ ಏನ್ ಪಳಚೆ ನೀವು ಕೊಡ್ತಿದ್ರಿ ಶುದ್ಧೀಕರಣ ಮಾಡ್ಕೊಡಿ ಅದನ್ನ ತರಕಾರಿ ಬೆಳೀತೀನಿ ನಾನು ನಾನು ನೇರ್ವೇ ಮಾತಾಡಿದೀನಿ ಎಲ್ಲಾ ಪತ್ರಿಕೆ ಬಂದಾಗ ನಾನು ಕೇಳೋ ಅಂತ ಹಕ್ಕು ನೀವು ಕೊಟ್ಟಿದ್ದೀನಿ ಅದ್ರ ಬಗ್ಗೆ ಬಚ್ಚಿಟ್ಕೊಂಡು ಮಾತಾಡ್ತಕ್ಕಂಥ ಪ್ರಶ್ನೆ ಏನಿಲ್ವಲ್ಲ ನಾನು ಕೇಳಿದ್ದೀನಿ ಬೇರೆ ಶಾಸಕರು ಯಾರು ಧ್ವನಿ ಇಲ್ಲ ಸರ್ ಅದು ನನ್ನ ಪ್ರಕಾರವಾಗಿ ನನಗ್ ಗೊತ್ತಿಲ್ಲ ಸರ್ ಧ್ವನಿ ಎತ್ತಿದ್ರ ರೂಮ್ ರೂಮಲ್ಲಿ ಮಾತಾಡಿದರೋ ಬೆಡ್ ರೂಮಲ್ಲಿ ಮಾತಾಡೋದು ನನಗೆ ಗೊತ್ತಿಲ್ಲ ನಾನಂತೂ ನೇರವಾಗಿ ಮಾತಾಡ್ತೇನೆ ನಮ್ಗೆ ಏನು ಕೊಟ್ಟಿಲ್ಲ ಅಂತ ನಾನು ನೇರ್ವೇ ಮಾತಾಡ್ತೇನೆ ಯಾಕೆ ಹೇಳಿ ಆಮೇಲೆ ಟ್ಯಾಕ್ಸ್ ಪೇಯರ್ ನಾನು ಒಬ್ಬ ಶಾಸಕ ಮುಳುಬಾಗತ್ತ ಅಲ್ಲೂ ಮೊದಲು ಪ್ರಜೆ ನಾನು ನಮ್ಮ ಕೇಳೋ ಹಾಕಿದ್ದೆ ನಾನು ಕೇಳ್ತೇನೆ ಏನು ಕೊಟ್ಟಿಲ್ಲ ಪುಸ್ತಕ ಕೊಡ್ತೀನಿ ನೋಡಿ ಏನು ಇಲ್ಲ ಏನಂದ್ರೆ ಏನು ಎಲ್ಲೂ ಮುಳುಗಾಗಲು ಹೆಸರೇ ಇಲ್ಲ ಅಲ್ಲಿ ಎಲ್ಲಿ ಒಂದೇ ಪ್ರಶ್ನೆ ಕೇಳೋದು ಯಾಕೆ ನಾನು ಇಬ್ಬು ಬಿಡದು ಬರಲ್ವಾ ನಾವು ಟ್ಯಾಕ್ಸ್ ಕಟ್ಟಲ್ವಾ ಟ್ಯಾಕ್ಸ್ ಕಟ್ಟಲ್ವ ನಾವು ನಮ್ಮಿಂದ ನಿಮ್ಗೆ ಆದಾಯ ಇಲ್ವಾ ಇಡೀ ಬಾ ಇಡೀ ಕರ್ನಾಟಕ ರಾಜ್ಯದಲ್ಲಿ ಅಬಕಾರಿ ಇದರಲ್ಲಿ ಮುಳುಭಾಗಲ್ ವಿ ಆರ್ ನಂಬರ್ ಒನ್ ಕಲೆಕ್ಷನ್ ಅಲ್ಲಿದ್ದೀವಿ ನಾವು ಯಾಕೆ ನಮ್ಮ ದುಡ್ಡು ನಿಮ್ಗೆ ಬರ್ತಾ ಇಲ್ವಾ ನಾನು ಶಶರ್ ಮಾತಾಡ್ತೀನಿ ನೋಡಿ ಇದೇ ಪಾಯಿಂಟ್ ಬಗ್ಗೆ ಶಶ್ಯರ್ ಮಾತಾಡ್ತೀನಿ ನಾನು ನಾವ್ ಏನ್ ಅನ್ಯಾಯ ಮಾಡಿದ್ರು ಕೇಳ್ತೀನಿ ನಮ್ಗೆ ಕೊಡ್ಬೇಕಾಗಿರ್ತಕ್ಕಂಥ ಪಾಲು ಕೊಡೋಕೆ ಹಿಂದೆ ಮುಂದೆ ನೋಡ್ತೀರ ನೀವ್ ಪಕ್ಕ ರಾಜಕಾರಣಿ ಅಂತ ಹೇಳ್ತಾರೆ ಪಕ್ಕಾ ರಾಜಕಾರಣಿ ಬಜೆಟ್ ಆಗಿದೆ ನಿರಾಸೆ ಆಗಿದೆ ಕುಮಾರಸ್ವಾಮಿ ಸರ್ಕಾರದಲ್ಲೂ ನಿರಾಸೆ ಆಗಿದೆ ಬೊಮ್ಮಾಯ ಸರ್ಕಾರದಲ್ಲೂ ನಿರಾಸೆ ಆಗಿದೆ ಸಿದ್ದರಾಮಯ್ಯ ಸರ್ಕಾರದಲ್ಲೂ ನಿರಾಸೆ ಆಗಿದೆ ಈ ಮೂರು ಜನ ಕೇಳ್ತಕ್ಕಂಥ ಒಂದೇ ಪ್ರಶ್ನೆ ನಾವು ಬೇಕೋ ನೀವು ಜಿಲ್ಲೆ ನಮ್ಮ ನನ್ನ ನನ್ನೊಬ್ಬ ನಿಮ್ ಒಬ್ಬ ಪ್ರಜಾ ಕೇಳ್ತೇನೆ ಒಬ್ಬ ಕೋಲಾರ ಜಿಲ್ಲೆ ಪ್ರಜೆ ಕೇಳ್ತಾ ಇದ್ದೀನಿ ನಾನು ನಿಮ್ ಮತ್ತೆ ಹೇಳ್ತಿದೀನಿ ನೋಡು ನಾವು ಕುಮಾರಸ್ವಾಮಿ ಸರ್ಕಾರದಲ್ಲೂ ಆಗ್ಲಿಲ್ಲ ಬಿಜೆಪಿ ಸರ್ಕಾರದಲ್ಲೂ ಆಗ್ಲಿಲ್ಲ ಕಾಂಗ್ರೆಸ್ ಸರ್ಕಾರದಲ್ಲೂ ಆಗ್ಲಿಲ್ಲ ಆದ್ರೆ ನಾನ್ ನಿಮ್ಗೆ ಕೇಳೋದು ನಾವ್ ಬೇಡವಾ ನಾವು ನಿಮ್ ಅಡಿಯಲ್ಲಿ ಬರುದಿಲ್ವಾ ಬಿಟ್ಬಿಡಿ ಅರವತ್ಮೂರು ಕಿಲೋಮೀಟರ್ ಕೃಷ್ಣ ಮೇಲ್ದಂಡೆ ಯೋಜನೆ ಇದೆ ಕುಪ್ಪಂಗೆ ಪುಂಗ್ನೂ ನೀರ್ ಬರ್ತಾ ಇದೆ ನಮ್ ಬರ್ತಾ ಕರ್ತಕ್ಕಂಥ ಪಾಲ್ ಕೇಳಿ ನಿಮ್ಗೆ ಇಲ್ಲ ನಮ್ ಸರ್ಕಾರ ನಮ್ನಾಗ ಇಕೊಂಡಿದ್ದೀವಿ ನೀವು ಕೇಂದ್ರ ಸರ್ಕಾರ ಕೊಡ್ಲಿಕ್ಕೆ ರೆಡಿ ಇದೆ ಬ್ರ ಪಾಲು ಚಂದ್ರಬಾಬು ನಾಡು ಪಾಲ್ ಕೊಟ್ಟು ತಗೊಂಡ್ಬಂದ್ರು ತುಪ್ಪ ನಾಳೆ ಇದೆ ಹುಡುಗರು ನಾಳೆ ಇದೆ ಅಲ್ಲಿ ಇದ್ರು ತಗೊಬರ್ಗೆ ಎಷ್ಟು ದಿವಸ ಬೇಕಪ್ಪ ಇದಕ್ ರಾಜಕೀಯ ಬೇಕಾ ನಮ್ಗೆ ಇದಕ್ಕೂ ನೋಡೋ ಜನನೂ ಓಟ್ ಹಾಕ್ಬೇಕಾ ನಾನು ಎಲ್ಲದ ಬಗ್ಗೆನು ಮಾತಾಡ್ತೇನೆ ಸರ್ ನನ್ನಿಷ್ಟು ಒಂದು ನ್ಯಾಷನಲ್ ನ್ಯೂಸ್ ಆಗಿದೆ ಗೊತ್ತಿದೆಯಾ ಏನು ಒಂದು ಮಲತಾಯ ಧೋರಣೆ ಈ ಪ್ರೈವೇಟ್ ಕಂಪ್ನಿಗಳಿಗೆ ಬಂದು ನಮ್ಮನ್ನೇನು ಮೋಸ ಮಾಡ್ತಾವ್ರೆ ನಾವು ಮಾತಾಡ್ತಕ್ಕಂಥ ಒಂದು ಪದ ಏನಂತಿದೆಯೋ ಇಂಟರ್ನ್ಯಾಷನಲ್ ನ್ಯೂಸ್ ಆಗಿದೆ ನಾವು ಮಾತಾಡ್ಬೇಕು ಸರ್ ಜನ ನಮ್ಮ ಕಲ್ಸಿದ್ರೆ ಮಾತಾಡೋಕೆ ನಾವು ಹೋಗಿ ಅಲ್ಲಿ ರಾಜಕಾರಣ ಮಾಡಕ್ಕೆ ರಾಜಕಾರಣ ಇಲ್ಲಿ ಮಾಡೋಣ அளவுக்கு அபிவிருத்தி <laughs>